ಶಹಾಪುರ ನಗರದಲ್ಲಿ ಪೌರ ಕಾರ್ಮಿಕರ ಮೇಲೆ ದೌರ್ಜನ್ಯ ಆರೋಪ. ಪೌರ ಕಾರ್ಮಿಕರ ಧರಣಿ ಸೌಲಭ್ಯ ಕೇಳಿದ ಪೌರ ಕಾರ್ಮಿಕರಿಗೆ ನಿಯೋಜನಾ ಭಾಗ್ಯ, ಅಧಿಕಾರಿಗಳ ನಡೆಗೆ ಆಕ್ರೋಶ ವ್ಯಕ್ತವಾಗ್ತಿದೆ. ಮೇಲಾಧಿಕಾರಿಗಳ ದೌರ್ಜನ್ಯ ಖಂಡಿಸಿ ಪೌರ ಕಾರ್ಮಿಕರು ಹಾಗೂ ವಿವಿಧ ಸಂಘಟನೆಗಳ ನೇತೃತ್ವದಲ್ಲಿ ನಗರಸಭಾ ಕಾರ್ಯಾಲಯದ ಮುಂದೆ ಧರಣಿ ನಡೆಸಲಾಯಿತು. ಶಹಾಪುರ ಪೌರ ಕಾರ್ಮಿಕರಿಗೆ ಸಿಗಬೇಕಾದ ಸೌಲಭ್ಯಗಳನ್ನು ಕೇಳಲು ನಗರಸಭೆಯಲ್ಲಿ ಜಾತಿ ಮುಂದಾದ ಪೌರ ಕಾರ್ಮಿಕರಿಗೆ ಬೇರೆ ಕಡೆ ನಿಯೋಜನೆ, ಶಿಕ್ಷೆ ನೀಡುವ ಮೂಲಕ ಅಧಿಕಾರ ವರ್ಗ ಪೌರ ಕಾರ್ಮಿಕರ ಮೇಲೆ ದರ್ಪ ಮೆರೆದಿದ್ದಾರೆಂದು ಆರೋಪಿಸಿ ರಾಜ್ಯ ಪೌರ ಕಾರ್ಮಿಕರ ಸಂಘ ಹಾಗೂ ವಿವಿಧ ಸಂಘಟನೆಗಳ ನೇತೃತ್ವದಲ್ಲಿ ನಗರದ ನಗರಸಭಾ ಮುಂದೆ ಧರಣಿ ಆರಂಭಿಸಲಾಯಿತು. ನಮ್ಮ ವೇತನದಲ್ಲಿ ಕಡಿತಗೊಳಿಸಿರುವ ಇಎಫ್ ಇಎಸ್ ಹಣ ಜಮೆ ಮಾಡುವಂತೆ ಕಳೆದ ಏಳೆಂಟು ತಿಂಗಳಿನಿಂದ ಮೌಖಿಕವಾಗಿ ಹೇಳಿದ್ರು ಹಾಗೂ ಮನವಿ ಪತ್ರ ಕೊಟ್ಟಿದ್ರು ಯಾವುದೇ ಪ್ರಯೋಜನ ಆಗಿಲ್ಲ. ಹೀಗಾಗಿ ಧರಣಿಗೆ ಮುಂದಾಗಿದ್ದೇವೆ. ನಮಗೆ ಎಲ್ಲರ ಮುಂದೆ ಭರವಸೆ ನೀಡಿ ನಮ್ಮ ಪೌರ ಕಾರ್ಮಿಕರ ಸಂಘದ ಅಧ್ಯಕ್ಷ ಶರಣು ನರಬೋಳಿ ಮತ್ತು ಕಾರ್ಯದರ್ಶಿ ಹನುಮಂತ ಯಾದವ್ ಅವರಿಗೆ ಕಾರಣ ಕೇಳುವ ನೋಟಿಸ್ ನೀಡುವ ಮೂಲಕ ನಮ್ಮ ಹೋರಾಟದ ಹಕ್ಕುಗಳನ್ನು ಕಿತ್ಕೊಂಡಿದ್ದಾರೆ. ಅಲ್ಲದೆ ಈಗ ಅವರನ್ನ ಬೇರೆ ಕಡೆ ನಿಯೋಜನೆ ಮಾಡ್ತಿರೋದು ಸರಿಯಾದ ಕ್ರಮ ಅಲ್ಲ ಅಂತ ಪ್ರತಿಭಟನಾಕಾರರು ಆರೋಪವನ್ನು ಮಾಡ್ತಾ ಇದ್ದಾರೆ. Mallikarjuna Malikeri, N K S T V four, Shahapur.
ನಗರಸಭೆದಾಗ ಕೆಲಸ ಮಾಡೋರು, ಕಸ ಬಳಿಯೋರು, ಕವ್ಲಿ ತೆಗಿಯೋರಿಗೆ ನಮಗೆ ಮರ್ಯಾದೆನೇ ಇಲ್ಲ. ನಮ್ಮ ಸಾಬ್ರು ನಮಗೆ ಮರ್ಯಾದೆ ಕೊಟ್ಟು ಮಾ ಮಾ ಒಟ್ಟು ಮರ್ಯಾದೆನೇ ಇಲ್ಲ ರೀ. ನಾವು ಹತ್ತು ತಿಂಗ್ಳ ತನಕ ದುಡಿದು ನಾವೇನು ಮಣ್ಣು ತಿನ್ಬೇಕಾ, ಏನು ತಿನ್ಬೇಕಾ? ಏಲು ಹೆಂಡಿ ಬಳ್ದು ನಾವು ಮನ್ಯಾಗ ಮಕ್ಕಳು ಮೊಮ್ಮಕ್ಕಳು ಮರುಗಳು ನಾವು ಏನು ತಿನ್ಬೇಕು? ಅವ್ರಿಗೆ ಕೇಳಿದರೆ ಈಗ ಅವ್ರು ಒತ್ತಾಯಲಿದ್ದ ಕೇಳಿದ್ರೇ ಇಬ್ರಿಗೆ ಹೊರಗಡೆ ಮಾಡ್ಯಾನ ರೀ, ಟ್ರಾನ್ಸ್ಫರ್ ಮಾಡ್ಲ ಮಾಡ್ಯಾರ. ನಮಗೂ ಹೆಬ್ಬೆಟ್ಟು ನೋವು, ನಮ್ಗೆ ಯಾವುದು ಗೊತ್ತಾಗಲ್ಲ. ಅವ್ರು ಕೇಳೋರಿಗೆ ಹೇಳೋರಿಗೆ ಓದೋರಿಗೆ ಬರ್ದೋರಿಗೆ ಒಂದು ನಾಲ್ಕು ಮುಂದೆ ಹೋಗ್ತಾರೇನಂದ್ರೆ ಅವ್ರನ್ನೇ ಕಳಿವಾರ ರೀ ಹೊರಗೆ. ಅವ್ರು ನಮ್ಗೆ ಇಲ್ಲಿಗೆ ಮತ್ತೆ ಅವರೇ ಬರ್ಬೇಕಂತ ನಾವು ಕುಂತೀವಿ ರೀ. ನಮ್ಮ ಪಗಾರ ಆಗ್ಬೇಕು, ನಮಗೆಲ್ಲ ಬರೋಂಥ ಸೌಲಭ್ಯ ಬರ್ಬೇಕು. ನಮ್ಗೆ ಯಾವ ಪಿ ಎಫ್ ಬಂದಿಲ್ಲ, ಏನು ಬಂದಿಲ್ಲ ರೀ ಸರ. ಅದಕ್ಕೆ ನಾವು ಇದು ಕುಂತೀವಿ ನೋಡಿರಿ.